ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ ರಸ್ತೆ ರೈಲು ಕಮ್ಯುನಿಕೇಶನ್ ಅಲ್ಲಿ ದೊಡ್ಡ ಕ್ರಾಂತಿಯನ್ನು ಮಾಡಿದಕ್ಕೆ ಅಭಿನಂದನ ಸಲ್ಲಿಸ್ತೀನಿ ಅದರ ಒಂದು ಭಾಗವಾಗಿ ವೇಗದ ಟ್ರೈನ್ಗಳನ್ನು ಇಡೀ ಭಾರತ ಓಡಾಡ್ತಾ ಇದೆ ಅದರಲ್ಲಿ ಅತಿ ಹೆಚ್ಚು ಪ್ರಯಾಣಿಕರಿಗೆ ಅನುಕೂಲ ಆಗುವಂಥದ್ದು ಒಂದೇ ಭಾರತ ಟ್ರೈನು ನಮ್ಮ ಬೆಂಗಳೂರಿಂದ ಧಾರವಾಡಕ್ಕೆ ಹೋಗುವಂಥ ಒಂದೇ ಭಾರತ ಟ್ರೈನು ಕೇವಲ ತುಮಕೂರು ದಾವಣಗೆರೆ ಮತ್ತು ಹುಬ್ಬಳ್ಳಿ ಧಾರವಾಡಕ್ಕೆ ನಿಲ್ತಾ ಹಾವೇರಿಗೆ ನಿಲ್ಲಿಸಬೇಕು ಅಂತ ಬಹಳ ದಿನಗಳ ಬೇಡಿಕೆ ಇತ್ತು ಅದನ್ನು ನಾನು ನಮ್ಮ ರೈಲ್ವೆ ಮಂತ್ರಿಗಳಾದಂಥ ಅಶ್ವವಿ ವೈಷ್ಣವ್ ಅವರಿಗೆ ಮತ್ತು ನಮ್ಮವರೇ ಆದಂಥ ಆತ್ಮೀಯರಾದಂಥ ಸೋಮಣ್ಣವ್ರ ಗಮನಕ್ಕೆ ತಂದೆ ಅವರು ನಿನ್ನೆ ಆದೇಶವನ್ನು ಮಾಡಿದ್ದಾರೆ ಹಾವೇರಿಗೆ ನಿಲುಗಡೆಯನ್ನು ಮಾಡ್ತೀವಿ ಅಂತ ಆಮೇಲೆ ಅದರ ಜನದಟ್ಟಣೆ ನೋಡ್ಕೊಂಡು ಮುಂದೆ ಅದು ಪರ್ಮನೆಂಟ್ ಮಾಡ್ತೀವಿ ಅಂತ ಹೇಳ್ತಾರೆ ನಾನು ಹಾವೇರಿ ಜಿಲ್ಲೆಯ ಜನರಿಗೆ ಸಂಘ ಸಂಸ್ಥೆಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ ಅಷ್ಟೇ ಅಲ್ಲ ಜನರು ಹೆಚ್ಚು ಪ್ರಯಾಣವನ್ನ ಮಾಡಿ ಅದು ಶಾಶ್ವತವಾಗಿ ನಿಲ್ಲುವಂತೆ ಸಹಕಾರ ಮಾಡ್ಬೇಕಂತ ಕೇಳ್ಕೊಳ್ತೇನೆ